ನಾನ್ ನಿಮ್ ಜೊತೆ ಹಾನೆಸ್ಟ್ ಆಗಿರ್ತೀನಿ. ಸೊ ನಾವೆಲ್ಲರೂ ಒಂದ್ ವಿಷಯದ ಬಗ್ಗೆ ಮಾತಾಡ್ತಾನೆ ಇರ್ತೀವಿ. For me, it was fixing my smile. ನಾನು ಯಾವಾಗ್ಲೂ ಮಿರರ್ ನೋಡಿದಾಗೆಲ್ಲ ನನ್ನ ಗ್ಯಾಪ್ ನ ನೋಟಿಸ್ ಮಾಡ್ತಿದ್ದೆ. ಆದ್ರೆ ನನಗೆ ನಾನೇ ಹೇಳ್ಕೊತಿದ್ದೆ, "It is not that bad, I will deal with it later." ನನಗೆ ಮೆಟಲ್ ಬ್ರೇಸಸ್ ಬೇಕಾಗಿಲ್ಲ. ನಾನ್ ಅನ್ಕೊಂಡಿದ್ದೆ ಸ್ಟ್ರೈಟ್ನಿಂಗ್ ಟೀತ್ ತುಂಬಾ ಪೇನ್ ಅಂಡ್ ಕಾಂಪ್ಲಿಕೇಟೆಡ್ ಆಗಿರುತ್ತೆ ಅಂತ. ಆದ್ರೆ ಪಾರ್ಥ ಡೆಂಟಲ್ ನಲ್ಲಿ invisalign ಟ್ರೀಟ್ಮೆಂಟ್ ಕೊಂಡ್ಕೊಳ್ಳೋವರೆಗೂ it changed everything. ನಾವು ನೋಟಿಸ್ ಮಾಡದ ಅಲೈನರ್ಗಳು comfortable, removable and customized just for me. No food restriction, no brackets, no wires. ನಾನು ಯಾವಾಗ್ಲೂ ಬಯಸ್ತಿದ್ದ ನಗುವಿಗೆ ಇದು ಸಿಂಪಲ್, ಸರಳ ಮಾರ್ಗವಾಗಿದೆ. ಪಾರ್ಥ ಟೀಮ್ ಅದನ್ನ ಇನ್ನೂ ಈಸಿಯಾಗಿ ಮಾಡ್ತಿದೆ. ಏನಂದ್ರೆ free digital scan worth 15K, no consultation charges, free X-ray, a personalized treatment plan, regular check ins without long waits and expert care from start to finish, no cost EMI option. Already Invisalign journey ಅರ್ಧ ದಾರಿಯಲ್ಲೇ ನಾನು ಈಗಾಗಲೇ ಡಿಫ್ರೆನ್ಸ್ ನ ನೋಡಿದೀನಿ. ನನ್ನ ಸ್ಮೈಲ್ ಅಲ್ಲಿ ಮಾತ್ರ ಅಲ್ಲ, ನನ್ನ ಕಾನ್ಫಿಡೆನ್ಸ್ ಅಲ್ಲೂ. ಸೊ ನಾನು ಯಾಕೆ ಪಾರ್ಥ ಡೆಂಟಲ್ ನ ಟ್ರಸ್ಟ್ ಮಾಡ್ತಿದ್ದೀನಿ ಅಂತ ಇಲ್ಲಿದೆ ನೋಡಿ. ಇವ್ರದ್ದು 120+ ಕ್ಲಿನಿಕ್ಸ್ ಇದೆ, 300+ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಇದ್ದಾರೆ, over 1.5 million happy patients ಇದ್ದಾರೆ. ಇವ್ರದ್ದು ಆಂಧ್ರ, ತೆಲಂಗಾಣ, ಚೆನ್ನೈ ಹಾಗೆ ಬ್ಯಾಂಗ್ಳೂರಲ್ಲಿ ತುಂಬಾ ಬ್ರಾಂಚಸ್ ಇದ್ದಾವೆ. ಸೊ ಹಾಗಾಗಿ ನೀವು ರೈಟ್ ಟೈಮ್ಗೆ ವೇಟ್ ಮಾಡ್ತಾ ಇದ್ರೆ this is your sign. Doubt and delay ನಿಮ್ಮನ್ನ ತಡೆ ಹಿಡಿಯೋದಕ್ಕೆ ಬಿಡಬೇಡಿ ಪಾರ್ಥ ಡೆಂಟಲ್ ನಲ್ಲಿ. ಸೊ ಇಂದು ನಿಮ್ಮ invisalign ಕನ್ಸಲ್ಟೇಷನ್ ನ ಬುಕ್ ಮಾಡ್ಕೊಳ್ಳಿ, because your dream smile should not have to wait.